ನಮಸ್ತೆ ಎಲ್ಲರಿಗೂ. ಇವತ್ತು ನಾವು ಕನ್ನಡ ವ್ಯಾಕರಣದ ನಾಮಪದದ ಕುರಿತು ತಿಳ್ಕೊಳ್ಳೋಣ. ತುಂಬ ಈಸಿಯಾಗಿ ಸರಳವಾಗಿ ನೀವು ಯಾವತ್ತೂ ಕೂಡ ಮರೆಯೋ ರೀತಿಯಲ್ಲಿ, ನಾನು ಮರಿದೇ ಇರೋ ರೀತಿಯಲ್ಲಿ ಏನು ಮಾಡ್ತೀನಿ ಅಂದರೆ ನಿಮಗೆ ಇವತ್ತು ನಾಮಪದ ಮತ್ತು ಸರ್ವನಾಮಗಳ ಕುರಿತು ಹೇಳ್ಕೊಡ್ತೀನಿ. ಕೊನೆಯವರೆಗೂ ವಿಡಿಯೋನ ತಪ್ಪದೆ ನೋಡಿ. ನಾಮಪದ ಅಂದರೆ ಏನು? ನಾಮ ಅಂದರೆ ಹೆಸರು, ಪದ ಅಂದರೆ ಒಂದು ಶಬ್ದ. ಸೊ ಹೆಸರನ್ನು ಸೂಚಿಸುವ ಪದವನ್ನು, ಶಬ್ದವನ್ನು ನಾವೇನಂತ ಕರಿತೀವಿ ಇಲ್ಲಿ? ನಾಮಪದವಂತ ಕರಿತೀವಿ. ಉದಾಹರಣೆಗೆ ಈ ಒಂದು ವ್ಯಾಖ್ಯೆಯನ್ನು ನೋಡೋದಾದರೆ, ಒಂದು ವಸ್ತು, ಒಬ್ಬ ವ್ಯಕ್ತಿ, ಒಂದು ಸ್ಥಳದ ಹೆಸರಾಗಿರಬಹುದು, ಅಥವಾ ಒಂದು ಗುಂಪನ್ನು ಸೂಚಿಸುವ ಪದವಾಗಿರಬಹುದು, ಅಥವಾ ಗುಣ, ಸ್ವಭಾವ, ಸಂಖ್ಯೆ, ಸ್ಥಾನ, ಅಳತೆ, ತೂಕ ಇತ್ಯಾದಿಗಳನ್ನು ಸೂಚಿಸುವ ಪದಗಳಾಗಿರಬಹುದು. ಅವುಗಳನ್ನು ನಾವೇನು ಅಂತ ಕರಿತೀವಿ? ನಾಮಪದಗಳೆಂದು ಕರೆಯುತ್ತೇವೆ. ನಾಮಪದದ ವಿಧಗಳು. ನಾಮಪದದಲ್ಲಿ ಅನೇಕ ವಿಧಗಳಿವೆ. ಅದರಲ್ಲಿ ಮೊದಲನೇ ವಿಧ ವಸ್ತುವಾಚಕ ಅಥವಾ ನಾಮವಾಚಕ. ಯಾವುದೇ ವಸ್ತು, ವ್ಯಕ್ತಿ, ಪ್ರಾಣಿ ಹಾಗೂ ಸ್ಥಳಗಳಿಗೆ ಇರುವ ಹೆಸರುಗಳನ್ನು ವಸ್ತುವಾಚಕಗಳೆನ್ನುವರು. ಇವುಗಳಲ್ಲಿ ಮೂರು ವಿಧ. ಅವುಗಳೆಂದರೆ ರೂಢನಾಮ. ಅನಾದಿ ಕಾಲದಿಂದ ರೂಢಿಯಾಗಿ ಬಂದಿರುವ ಸಾಮಾನ್ಯ ಹೆಸರುಗಳನ್ನು ರೂಢನಾಮ ಎಂದು ಕರೆಯುತ್ತಾರೆ. ಅಂದರೆ ನಾವು ಎಷ್ಟೋ ದಿನದಿಂದ ಹೇಳ್ಕೊಂಡು ಬರ್ತಾ ಇರ್ತೀವಿ ಆ ಹೆಸರುಗಳನ್ನು. ಅವುಗಳಿಗೆ ಏನಂತ ಕರಿತೀವಿ ಅಂದರೆ ರೂಢನಾಮ ಅಂತ. ಉದಾಹರಣೆಗೆ ಹೆಂಗಸು, ಗಂಡಸು, ಮಕ್ಕಳು, ಜನರು, ನದಿ, ಬೆಟ್ಟ, ದೇಶ, ಈ ರೀತಿಯಾಗಿ ಇವುಗಳನ್ನೆಲ್ಲ ನಾವೇನಂತ ಕರಿತೀವಿ ಅಂದರೆ ರೂಢನಾಮ. ಊರು, ಕೆರೆ, ಹೀಗೆ ಪ್ರತಿಯೊಂದು ನಾವು ರೂಢಿಯಿಂದ ಬಂದಿರತಕ್ಕಂಥದ್ದು, ಕಲ್ಲು, ಮಣ್ಣು, ಹೀಗೆ. ನೆಕ್ಸ್ಟ್ ಅಂಕಿತನಾಮ. ಅಂಕಿತನಾಮ ಅಂದರೆ ನಾವು ವ್ಯವಹಾರದ ಉಪಯೋಗಕ್ಕಾಗಿ ಇಟ್ಟುಕೊಂಡಿರುವ ಹೆಸರುಗಳನ್ನು ಅಂಕಿತನಾಮ ಎಂದು ಕರೆಯುತ್ತಾರೆ. ನಾವು ಒಂದು ವ್ಯವಹಾರ ಮಾಡಬೇಕು ಅಥವಾ ಒಬ್ಬ ವ್ಯಕ್ತಿಯನ್ನು, ವಸ್ತುವನ್ನು, ಸ್ಥಳವನ್ನು ಗುರುತಿಸಬೇಕು ಅಂದಾಗ ಅದಕ್ಕೊಂದು ಹೆಸರಿಡಬೇಕಾಗುತ್ತೆ. ಹಾಗೆ ಇಟ್ಟಿರುವ ಹೆಸರನ್ನು ನಾವೇನಂತ ಕರಿತೀವಿ ಇಲ್ಲಿ? ಅಂಕಿತನಾಮ ಅಂತ ಕರಿತೀವಿ. ಉದಾಹರಣೆಗೆ ಗಣೇಶ, ಗಂಗಾ, ರಾಮ, ರಹೀಮ, ಧಾರವಾಡ, ಬೀದರ್, ಕಲಬುರಗಿ, ಬೆಂಗಳೂರು, ಮೈಸೂರು, ಮತ್ತು ಭಾರತ, ಹೀಗೆ ಹಿಮಾಲಯ, ಈ ರೀತಿಯಾಗಿ ಇರ್ತಕ್ಕಂಥ ಹೆಸರುಗಳು, ಇಟ್ಟಿರುವ ಹೆಸರುಗಳು ಅಂತ. ಇನ್ನು ಅನ್ವರ್ಥನಾಮ ಅಂದರೆ ವಸ್ತುವಿನ ರೂಪ, ಗುಣ, ವೃತ್ತಿ, ಸ್ವಭಾವವಾದಿ ವಿಶೇಷವಾದ ಹಾಗೂ ಅರ್ಥಕ್ಕೆ ಅನುಸಾರ ನೀಡುವ ಹೆಸರುಗಳಿಗೆ ಅನ್ವರ್ಥನಾಮ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಜಾಣ, ಪಂಡಿತ, ಶಿಕ್ಷಕಿ, ವೈದ್ಯ, ದಡ್ಡ, ವಿಜ್ಞಾನಿ, ಹೀಗೆ ಅವರ ಒಂದು ಗುಣ, ಸ್ವಭಾವ, ವೃತ್ತಿ ಅಥವಾ ಅವರಲ್ಲಿರ್ತಕ್ಕಂಥ ಒಂದು ಅಂಗವೈಕಲ್ಯತೆ ಅವುಗಳನ್ನೆಲ್ಲ ನೋಡಿ ಒಂದು ಹೆಸರನ್ನು ಕರಿತೀವಲ್ಲ, ಅದಕ್ಕೆ ನಾವು ಅನ್ವರ್ಥಕ ನಾಮ ಅಂತ ಹೇಳ್ತೀವಿ. ಇನ್ನು ಗುಣವಾಚಕ ಅಂದರೆ ವಸ್ತು ಅಥವಾ ಗುಣ, ರೀತಿ, ಸ್ವಭಾವಗಳನ್ನು ತಿಳಿಸುವ ವಿಶೇಷಣಗಳಿಗೆ ಗುಣವಾಚಕ ಎನ್ನುವರು. ವಿಶೇಷಣಗಳನ್ನು ಯಾವುದಕ್ಕೆ ಹೇಳಲಾಗುತ್ತದೋ ಅಂಥ ಶಬ್ದಗಳನ್ನು ವಿಶೇಷಗಳು ಎನ್ನುತ್ತಾರೆ. ಇಲ್ಲಿ ಒಂದಿಷ್ಟು ಉದಾಹರಣೆಗಳನ್ನು ನೋಡೋಣ. ಅಂದರೆ ವಸ್ತುವಿನ ಗುಣ ಸ್ವಭಾವನ ಹೇಳ್ತಕ್ಕಂಥವು ಸರಳವಾಗಿ ಹೇಳಬೇಕಂದ್ರೆ. ಇಲ್ಲಿ ವಿಶೇಷಣ ಏನು? ಸಿಹಿ ಅನ್ನೋದು. ವಿಶೇಷ ಏನು? ಹಣ್ಣು. ಹಣ್ಣು ಹೇಗಿದೆ? ಸಿಹಿ ಆಗಿದೆ. ಈ ರೀತಿಯಾಗಿ. ನದಿ ವಿಶೇಷ ಆದರೆ ದೊಡ್ಡ ಅನ್ನೋದು ವಿಶೇಷಣ ಅಂತ. ಒಳ್ಳೆಯ ಹುಡುಗಿ, ಹುಡುಗಿ ಹೇಗಿದ್ದಾಳೆ? ಒಳ್ಳೆಯವಳಾಗಿದ್ದಾಳೆ. ಈ ರೀತಿಯಾಗಿ ವಿಶೇಷಣ ಮತ್ತು ವಿಶೇಷ ಅಂತ ಕರೀತಾರೆ. ನೆಕ್ಸ್ಟ್ ಸಂಖ್ಯಾವಾಚಕ. ಸಂಖ್ಯೆಯನ್ನು ಹೇಳುವ ಶಬ್ದಗಳನ್ನು ಸಂಖ್ಯಾವಾಚಕಗಳು ಎಂದು ಕರೆಯುತ್ತಾರೆ. ಉದಾಹರಣೆಗೆ ಒಂದು, ಎರಡು, ಮೂರು, ಹತ್ತು, ಸಾವಿರ, ಲಕ್ಷ, ಕೋಟಿ ಇತ್ಯಾದಿ. ನೆಕ್ಸ್ಟ್ ಸಂಖ್ಯೆಯ ವಾಚಕ ಅಂದರೆ ಸಂಖ್ಯೆಯಿಂದ ಕೂಡಿದ ವಸ್ತುಗಳನ್ನು. ಇಲ್ಲಿ ಸಂಖ್ಯಾವಾಚಕ ಮತ್ತು ಸಂಖ್ಯೆಯ ವಾಚಕದ ಮಧ್ಯೆ ನೀವು ವ್ಯತ್ ಕನ್ಫ್ಯೂಷನ್ ಮಾಡ್ಕೊಳ್ಬಾರ್ದು, ಯಾಕಂದರೆ ಅವು ಎರಡು ಸೇಮ್ ಅನಿಸುತ್ತೆ, ಆದರೆ ಅವು ಬೇರೆ ಆಗಿರುತ್ತೆ. ಇಲ್ಲಿ ಸಂಖ್ಯೆಯ ಅಂತ ಬಂದಿದೆ ಅಂದರೆ ಅದು ಎಷ್ಟನೆಯದು ಅಂತ ಹೇಳ್ತಕ್ಕಂಥದ್ದು. ಸಂಖ್ಯೆಯಿಂದ ಕೂಡಿದ ವಸ್ತುಗಳನ್ನು ಹೇಳುವ ಶಬ್ದಗಳೆಲ್ಲ ಸಂಖ್ಯೆಯ ವಾಚಕಗಳು ಎನ್ನುತ್ತಾರೆ. ಕೆಳಗಿನ ಉದಾಹರಣೆಯಲ್ಲಿ ಸಂಖ್ಯಾವಾಚಕ ಮತ್ತು ಸಂಖ್ಯೆಯ ವಾಚಕಗಳಿಗಿರುವ ವ್ಯತ್ಯಾಸವನ್ನು ತಿಳಿಯೋಣ. ಇಲ್ಲಿ ನೋಡ್ರಿ, ಸಂಖ್ಯಾವಾಚಕ ಮೂರು ಆದರೆ ಸಂಖ್ಯೆಯ ವಾಚಕ ಹೇಳಬೇಕಾದ್ರೆ ಮೂವರು, ಮೂರನೆಯ, ಮೂರರಿಂದ ಅಂತ ಹೇಳ್ತೀವಿ. ಇನ್ನು ಇಲ್ಲಿ ಐದು ಇದ್ದರೆ ಅಲ್ಲಿ ಐವರು, ಐದನೆಯ ಅಂತ ಹೇಳ್ತೀವಿ. ಇಲ್ಲಿ ಎರಡು ಇದ್ದರೆ ಇಲ್ಲಿ ಇಬ್ಬರು, ಎರಡನೆಯ ಅಂತ ಹೇಳ್ತೀವಿ. ಹತ್ತು ಇದ್ದರೆ ಇಲ್ಲಿ ಹತ್ತನೆಯ ಅಂತ ಹೇಳ್ತೀವಿ. ಇನ್ನು ಭಾವನಾಮ ಅಂದರೆ ವಸ್ತುಗಳು ಮತ್ತು ಕ್ರಿಯೆಯ ಭಾವವನ್ನು ತಿಳಿಸುವ ಶಬ್ದಗಳನ್ನು ಭಾವನಾಮ ಎನ್ನುತ್ತಾರೆ. ಭಾವ ಎಂದರೆ ಇರುವಿಕೆ ಅಥವಾ ಸ್ಥಿತಿ ಎಂದು ಅರ್ಥೈಸಬಹುದು. ಇಲ್ಲಿ ಉದಾಹರಣೆಗಳನ್ನು ನೋಡೋದಾದರೆ ಬಿಳಿಯದರ ಭಾವ ಬಿಳುಪು, ಆಡುವುದರ ಭಾವ ಆಡುವುದರ ಭಾವ ಆಟ, ಈ ರೀತಿಯಾಗಿ ಮಾಡುವುದರ ಭಾವ ಮಾಟ, ಕರಿಯದರ ಭಾವ ಕಪ್ಪು. ಪರಿಮಾಣವಾಚಕ ವಸ್ತುಗಳ ಸಾಮಾನ್ಯ ಅಳತೆ, ಪರಿಮಾಣ, ಗಾತ್ರ ಇತ್ಯಾದಿಗಳನ್ನು ಹೇಳುವ ಶಬ್ದಗಳನ್ನು ಪರಿಮಾಣವಾಚಕ ಎನ್ನುತ್ತಾರೆ. ಅಂದರೆ ಪರಿಮಾಣ ಅಂದ್ರೇನು? ಕ್ವಾಂಟಿಟಿ. ಪರಿಮಾಣ ಅಂದರೆ ಹಲವು, ಕೆಲವು, ಈ ರೀತಿಯಾಗಿ ಹಲವು ನದಿಗಳು, ಕೆಲವು ಹಣ್ಣುಗಳು. ಗಾತ್ರ ಅಷ್ಟು ಇಷ್ಟು, ಗುಡ್ಡದಷ್ಟು, ಆನೆಯಷ್ಟು, ಬೆಟ್ಟದಷ್ಟು ಅಂತ ಹೇಳ್ತೀವಲ್ಲ, ಈ ರೀತಿಯಾಗಿ ಹೇಳ್ತಕ್ಕಂಥಗಳನ್ನು ಪರಿಮಾಣವಾಚಕ ಅಂತ ಹೇಳ್ತೀವಿ. ಇನ್ನು ನೆಕ್ಸ್ಟ್ ಯಾವುದು ಅಂದರೆ ಪ್ರಕಾರವಾಚಕ ವಸ್ತುಗಳ ಸ್ಥಿತಿ ಅಥವಾ ರೀತಿಗಳನ್ನು ತಿಳಿಸುವ ಶಬ್ದಗಳನ್ನು ಪ್ರಕಾರವಾಚಕ ಎನ್ನುವರು. ಇವು ಒಂದು ಬಗೆಯ ಗುಣವಾಚಕಗಳೇ ಆಗಿವೆ ಅಂತ. ಉದಾಹರಣೆಗೆ ಇಂಥ, ಇಂಥ, ಅಂಥ, ಅಂಥದ್ದು, ಇಂತಹದ್ದು, ಇಂತಹದ್ದು, ಎಂತಹ ಈ ರೀತಿಯಾಗಿರ್ತಕ್ಕಂಥವು. ದಿಗ್ವಾಚಕಗಳು ಅಂದರೆ ದಿಕ್ಕುಗಳ ಹೆಸರನ್ನು ಸೂಚಿಸುವ ಶಬ್ದಗಳನ್ನು ದಿಗ್ವಾಚಕ ಎನ್ನುವರು. ಉದಾಹರಣೆಗೆ ಉತ್ತರ, ದಕ್ಷಿಣ, ಪೂರ್ವ, ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ ಇತ್ಯಾದಿ ದಿಕ್ಕುಗಳನ್ನು ಹೇಳ್ತಕ್ಕಂಥವು. ಸಾಮಾನ್ಯವಾಗಿ ಅರ್ಥ ಮಾಡ್ಕೋಬೇಕು ಅಂದರೆ ಅವುಗಳನ್ನೆಲ್ಲ ನಾವು ದಿಗ್ವಾಚಕಗಳಂತೀವಿ. ಪೂಡಣ ಸಾರಿ ಮೂಡಣ, ಪಡುವಣ, ತೆಂಕಣ, ಬಡಗಣ ಇವು ಕೂಡ ದಿಗ್ವಾಚಕಗಳಲ್ಲಿ ಬರ್ತಕ್ಕಂಥದ್ದು. ನೆಕ್ಸ್ಟ್ ಸರ್ವನಾಮ. ನಾಮಪದಗಳ ಬದಲಾಗಿ ಬಳಸುವ ಪದಗಳಿಗೆ ಸರ್ವನಾಮಗಳು ಎನ್ನುವರು. ಅಂದರೆ ಉದಾಹರಣೆಗೆ ಅವನು, ಅವಳು, ಅದು, ಇದು, ಅವರು, ಇವರು, ಇದು ಇತ್ಯಾದಿ ಅಂತ. ಸರ್ವನಾಮಗಳನ್ನು ಪುರುಷಾರ್ಥಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ, ಪ್ರಶ್ನಾರ್ಥಕ ಸರ್ವನಾಮ ಎಂದು ಮೂರು ಭಾಗಗಳಾಗಿ ನಾವು ವಿಂಗಡಿಸ್ಬೋದು. ಪುರುಷಾರ್ಥಕ ಸರ್ವನಾಮ ಅಂದರೆ ಪುರುಷಾರ್ಥಕ ಸರ್ವನಾಮಗಳಲ್ಲಿ ಮತ್ತೆ ಮೂರು ವಿಧ. ಅಂದರೆ ಉತ್ತಮ ಪುರುಷ. ಉತ್ತಮ ಅಂದರೆ ಮಾತನಾಡುವ ವ್ಯಕ್ತಿ ತನ್ನನ್ನು ನಿರ್ದೇಶಿಸಿಕೊಳ್ಳುವ ಸರ್ವನಾಮಗಳನ್ನು ಉತ್ತಮ ಪುರುಷ ಎನ್ನಲಾಗುತ್ತದೆ. ಇಲ್ಲಿ ಸಾಮಾನ್ಯವಾಗಿ ಅರ್ಥ ಮಾಡ್ಕೋಬೇಕು, ಉತ್ತಮ ಅಂದರೆ ಫಸ್ಟ್ ನಾನು ಅಂತ. ಸೊ ನಾನು, ನಾವು, ಮೊದಲು ನಾವು ನಮ್ಮ ಬಗ್ಗೆ ನಾವು ಯೋಚನೆ ಮಾಡ್ತೀವಲ್ವ ಯಾವಾಗಲೂ, ಸೊ ಅದು ಉತ್ತಮ ಅಂತ. ಮಧ್ಯಮ ಪುರುಷ ಅಂದರೆ ಮಾತನಾಡೋನು ತನ್ನ ಮುಂದಿರುವ ವ್ಯಕ್ತಿಯನ್ನು ನಿರ್ದೇಶಿಸುವ ಸರ್ವನಾಮಗಳು ಅಂತ ಮಧ್ಯಮ ಪುರುಷ ಎನ್ನಲಾಗುತ್ತದೆ. ಮಧ್ಯಮ ಅಂದರೆ ನೀನು, ನೀವು, ಮೊದಲು ನಾನು, ನಾವು, ಆಮೇಲೆ ನೀವು, ನೀನು ಅಂತ. ನೆಕ್ಸ್ಟು ಪ್ರಥಮ ಪುರುಷ ಅಂದರೆ ಮಾತನಾಡುವನಿಂದ ದೂರವಿರುವ ವ್ಯಕ್ತಿ ಇಲ್ಲವೇ ವಸ್ತುವನ್ನು ನಿರ್ದೇಶಿಸುವ ಸರ್ವನಾಮಗಳನ್ನು ಪ್ರಥಮ ಪುರುಷ ಎನ್ನಲಾಗುತ್ತದೆ. ಇದನ್ನು ನಾವು ಕನ್ಫ್ಯೂಸ್ ಮಾಡ್ಕೋಬಾರ್ದು ಉತ್ತಮ ಪುರುಷಕ್ಕೂ ಮತ್ತು ಪ್ರಥ ಉತ್ತಮ ಅಂದರೆ ನಾನು, ಮಧ್ಯಮ ಅಂದರೆ ನೀನು, ಮತ್ತು ಪ್ರಥಮ ಅಂತಂದರೆ ದೂರ ಇರ್ತಕ್ಕಂಥವ್ರಿಗೆ ಅವನು, ಇವನು, ಅವರು, ಇವರು, ಅದು, ಇದು, ಅವು, ಇವು ಹೀಗೆ ಹೇಳ್ತೀವಲ್ಲ, ಅವುಗಳನ್ನು ನಾವು ಪ್ರಥಮ ಪುರುಷ ಅಂತ ಹೇಳ್ತೀವಿ. ನೆಕ್ಸ್ಟು ಆತ್ಮಾರ್ಥಕ ಸರ್ವನಾಮ ಅಂದರೆ ಮಾತನಾಡುವವನು ತನ್ನನ್ನು ಹಾಗೂ ಇತರರನ್ನು ಗೌರವ ಸೂಚಕವಾಗಿ ಆತ್ಮ ಪ್ರಶಂಸೆಯಿಂದ ಬಳಸುವ ಸರ್ವನಾಮಗಳನ್ನು ಆತ್ಮಾರ್ಥಕ ಸರ್ವನಾಮ ಎನ್ನುತ್ತಾರೆ. ಅಂದರೆ ನಮ್ಮ ಬಗ್ಗೆ ನಾವು ಹೇಳ್ತಕ್ಕಂಥದ್ದು ಮತ್ತು ಗೌರವಪೂರ್ವಕವಾಗಿ ಮತ್ತೊಬ್ಬರಿಗೆ ಮಾತನಾಡಬೇಕಾದರೂ ಕೂಡ ನಾವೇನು ಮಾಡ್ತೀವಿ, ಈ ಆತ್ಮಾರ್ಥಕ ಸರ್ವನಾಮವನ್ನು ಬಳಸ್ತೀವಿ. ಉದಾಹರಣೆಗೆ ತಾನು, ತಾವು, ತನ್ನ, ತಮ್ಮ, ತಮಗೆ, ತನ್ನಿಂದ ಈ ರೀತಿಯಾಗಿರ್ತಕ್ಕಂಥ ಪದಗಳು. ಆಮೇಲೆ ಕೊನೆಯದಾಗಿ ಪ್ರಶ್ನಾರ್ಥಕ ಸರ್ವನಾಮ. ಪ್ರಶ್ನೆಯಿಂದ ಕೂಡಿದ ಎಲ್ಲ ಸರ್ವನಾಮಗಳನ್ನು ಪ್ರಶ್ನಾರ್ಥಕ ಸರ್ವನಾಮ ಎನ್ನಲಾಗುತ್ತದೆ. ಉದಾಹರಣೆಗೆ ಯಾವ್ಯಾವು, ಯಾವುದು, ಯಾರು, ಏತರದು, ಆವುದು, ಪ್ರತಿಯೊಂದು ಕೂಡ ಪ್ರಶ್ನೆಯಿಂದ ಕೂಡಿರಬೇಕದು. ಅವುಗಳನ್ನೆಲ್ಲ ನಾವು ಪ್ರಶ್ನಾರ್ಥಕ ಸರ್ವನಾಮ ಅಂತ ಹೇಳ್ತೀವಿ. ಸೊ ಇಲ್ಲಿಗೆ ನಾಮಪದ ಮತ್ತು ಸರ್ವನಾಮದ ಕುರಿತು ಒಂದು ಎಲ್ಲ ಒಂದು ಅಂಶಗಳು ಕೂಡ ಮುಕ್ತಾಯ ಆಯಿತು. ತಮ್ಮೆಲ್ಲರಿಗೂ ಕೂಡ ತುಂಬ ಸರಳವಾಗಿ ನಾನು ಅರ್ಥೈಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಈ ಒಂದು ಈ ಎಲ್ಲ ನೋಟ್ಸು ಯಾವ ಒಂದು ಕೃಪೆಯಿಂದ ತೆಗೆದುಕೊಳ್ಳಲಾಗಿದೆ ಅಂದರೆ, ಕರ್ನಾಟಕ ಸರ್ಕಾರದ ಒಂದು ಒಂಬತ್ತನೇ ತರಗತಿಯ ಪಠ್ಯಪುಸ್ತಕದಿಂದ ಇದನ್ನು, ಸಿರಿಗನ್ನಡ ಪುಸ್ತಕದಿಂದ ಇದನ್ನು ನೋಟ್ಸನ್ನು ಮಾಡಲಾಗಿದೆ. ಸೊ ಹಾಗಾಗಿ ತಾವು ಕೂಡ ಸಮಯ ಸಿಕ್ಕರೆ ಆ ಪುಸ್ತಕಗಳನ್ನು ಓದಿ ತುಂಬ ಸು ಒಂದು ಸಹಾಯಕವಾಗಿರ್ತಕ್ಕಂಥ ಪುಸ್ತಕಗಳು ಅಂತ ಹೇಳ್ಬೋದು. ತಮಗೆಲ್ಲರಿಗೂ ಕೂಡ ಈ ಒಂದು ವಿಷಯ ಸುಲಭವಾಗಿ ಅರ್ಥ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡಿ ಹಾಗೂ ಲೈಕ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.